ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu nine Bhakti Samaachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ವಿಷಯವೊಂದನ್ನು ತಂದಿದ್ದೀನಿ. ಅದು ಏನು ಅಂದರೆ, ಎಷ್ಟೋ ಹಣ ದುಡಿತಾ ಇರ್ತೀವಿ ಮೇಡಮ್, ನಮ್ಮ ಹತ್ರ ನಿಲ್ತಾ ಇಲ್ಲ, ಮನಿನ ಅಟ್ರ್ಯಾಕ್ಟ್ ಮಾಡೋಕ್ಕೆ ಇನ್ನೂ ಈಸಿ ವೇ ಇದೆಯಾ ಅಂದರೆ ಖಂಡಿತ ಇದೆ. ನಾನು ಪೋಟ್ಲಿ ಬಗ್ಗೆ ಈ ವಿಡಿಯೋನಲ್ಲಿ ಹೇಳ್ತೀನಿ ಅಂದಿದ್ದೆ. ಸೊ ಎಸ್ಪೆಷಲಿ ಆ ಪೋಟ್ಲಿನ ಯಾವ ಥರ ರೆಡಿ ಮಾಡ್ಕೊಬೇಕು ಅನ್ನೋದು ಇವತ್ತಿನ ವಿಡಿಯೋ. ಸೊ ಕೊನೆವರೆಗೂ ನೋಡಿ, ನಾಲ್ಕು ಜನಕ್ಕೆ ನಮ್ಮ ವಿಡಿಯೋನ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಈ ಪೋಟ್ಲಿನ ಮನೆಯಲ್ಲಿ ಪ್ರಿಪೇರ್ ಮಾಡ್ಕೋಬಹುದು. ಇದನ್ನು ಪರ್ಚೇಸ್ ಮಾಡಲಿಕ್ಕೆ ಅಥವಾ ಈ ಪೋಟ್ಲಿನ ಪ್ರಿಪೇರ್ ಮಾಡಲಿಕ್ಕೆ ನಮಗೆ ಅವಗಾಹನೆ ಇಲ್ಲ ಅನ್ನೋರು ನಮ್ಮ ಚಾನಲ್ನ ಫಾಲೋ ಮಾಡಿದ್ರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ ಅದು ಯಾವ ಥರ ಇರುತ್ತೆ, ಅಥವಾ ನಮ್ಮ ಗೈಡೆನ್ಸ್ ನೀವು ತಗೋಬೋದು. ಈ ಪೋಟ್ಲಿ ನಮ್ಮಲ್ಲಿನೂ ಅವೈಲೇಬಲ್ ಇರುತ್ತೆ. ಸೊ ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈ ರೀತಿ ಒಂದು ಬ್ಯಾಗ್ ಹಾಕಿ ಇಟ್ಕೊಬೇಕಾಗ್ತದೆ. ಸೊ ಈ ಬ್ಯಾಗಲ್ಲಿ ಏನೇನಿದೆ, ಏನೇನು ಹಾಕಬೇಕು ಅನ್ನೋದು ಇವತ್ತಿನ ವಿಡಿಯೋನಲ್ಲಿ ನಾನಿಲ್ಲಿ ತೋರಿಸ್ಕೊಡ್ತೀನಿ. ಸೊ ಕೊನೆವರೆಗೂ ನೋಡಿ, ನಾಲ್ಕು ಜನಕ್ಕೆ ನಮ್ಮ ವಿಡಿಯೋನ ಶೇರ್ ಮಾಡಿ. ಈ ಒಂದು ಚಿಕ್ಕ ಮಟ್ಟಕ್ಕೆ ಈ ಒಂದು ಪೋಟ್ಲಿನ ನಾವು ಎಲ್ಲಿಟ್ಟರೆ ನಮಗೆ ಹಣ ಅನ್ನೋದು ನಿಲ್ಲುತ್ತೆ ಅಂದರೆ, ನಾವು ಎಷ್ಟೋ ಕೆಲಸಗಳು ಮಾಡ್ತಾ ಇರ್ತೀವಿ, ದಿನನಿತ್ಯದ ಕೆಲಸಗಳಲ್ಲಿ ಮುಳುಗೋಗಿರ್ತೀವಿ, ಹಣ ಮನೆಗೆ ಬರುತ್ತೆ, ಆದರೆ ಹೆಚ್ಚೆಚ್ಚು ಖರ್ಚಾಗ್ತಾ ಇರುತ್ತೆ. ಮೇಡಮ್ ಬಂದಿರೋ ಹಣ ಅಂತೂ ನಿಲ್ತಾ ಇಲ್ಲ, ಹಣ ನಿಲ್ಲಬೇಕು, ಬಂದಿರೋ ಹಣವನ್ನು ನಾವು ಸೇವಿಂಗ್ಸ್ ರೂಪದಲ್ಲಿ ಎತ್ತಿಟ್ಕೋಬೇಕು. ಹಣ ಅಂದರೆ ಬ್ಯಾಂಕಲ್ಲೇ ಇರಬೇಕಂತ ಹೇಳ್ತಾ ಇಲ್ಲ ನಾವು. ಹಣ ಅನ್ನೋದು ಬಂದು ಮನೆಯಲ್ಲಿ ಸಹ ಇರಬೇಕಾಗ್ತದೆ. ಅಂದರೆ ಹಣ ಯಾವಾಗಲೂ ಮನೆಯಲ್ಲಿ ಇರಬೇಕು, ಅದಕ್ಕೆ ಕೊರತೆ ಅನ್ನೋದು ಆಗಬಾರ್ದು. ಆ ರೀತಿ ಆಗಬಾರ್ದು ಅಂದರೆ ನೀವೇನು ಮಾಡಬೇಕು, ಈ ಪೋಟ್ಲಿನ ಯಾವ ಥರ ತಯಾರು ಮಾಡ್ಕೊಬೇಕು ಅನ್ನೋದು ನಾನು ಇಲ್ಲಿ ತೋರಿಸ್ಕೊಡ್ತೀನಿ. ಸೊ ಇದಕ್ಕೆ ಬೇಕಾಗಿರೋದೆಲ್ಲ ಈ ಥರ ಕ್ಲೀನಾಗಿರೋ ಒಂದು ರೆಡ್ ಪೌಚ್. ಓಕೆ, ಕ್ಲೀನಾಗಿರೋದು ಒಂದು ರೆಡ್ ಪೌಚ್ ತಗೋಬೇಕು. ನೀವಿದು ಫ್ರೈಡೇ ಮಾಡ್ಬೋದು, ಅಥವಾ ಹುಣ್ಣಿಮೆ ಅಮಾವಾಸ್ಯೆ ದಿವಸ ಬೇಕಿದ್ದರೂ ಮಾಡಬಹುದು, ಅಥವಾ ಗುರುವಾರ ಬೇಕಿದ್ದರೂ ಮಾಡಬಹುದು. ಇದಕ್ಕೆ ಬೇಕಾಗಿರೋದು ರೆಡ್ ಪೌಚೇ ಬೇಕಾಗುತ್ತೆ. ಕಾಟನ್ದ್ರಲ್ಲಿ ಪ್ರಿಪೇರ್ ಮಾಡ್ಕೊಳ್ಳಿ, ಅಥವಾ ಈ ಥರ ರೆಡಿ ಬ್ಯಾಗ್ ಸಿಗುತ್ತೆ, ಅಥವಾ ಪೋಟ್ಲಿ ನಂಬಳ್ಳಿನೂ ಸಿಗುತ್ತೆ. ಅದಕ್ಕೆ ಬೇಕಾಗಿರೋದು ಒಂದು ಸಿಲ್ವರ್ ಕಾಯಿನ್. ನೀವು ಈ ರೀತಿ ಸ್ಕ್ವಯರ್ ಆಗಿರೋದು ಬೇಕಿದ್ದರೂ ತಗೋಬಹುದು, ಅಥವಾ ರೌಂಡ್ ಆಗಿರೋ ಕಾಯಿನ್ ಬೇಕಿದ್ದರೂ ತಗೋಬಹುದು. ಚಿಕ್ಕ ಮಟ್ಟಕ್ಕಿರೋ ಒಂದು ಬೆಳ್ಳಿ ಕಾಯಿನ್ನ ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಇದಕ್ಕೋಸ್ಕರ ಎಷ್ಟು ಗ್ರಾಮ್ದಾದರೂ ಪರವಾಗಿಲ್ಲ, ಅದು ನಿಮ್ಮ ಇಷ್ಟ. ಟೆನ್ ಗ್ರಾಮ್ ಹಾಕ್ತೀರಾ, ಟ್ವೆಂಟಿಯ ಒನ್ ಟೂ ಗ್ರಾಮ್ಸ್ ಹಾಕ್ತೀರಾ, ಅದು ನಿಮ್ಗೆ ಸೇರ್ಪಟ್ಟಿದ್ದು. ಸೊ ಈ ರೀತಿ ಫಸ್ಟು ಬೆಳ್ಳಿ ಹಾಕಬೇಕು. ಆಮೇಲೆ ಇದರಲ್ಲಿ ಒಂದು ಗೋಮತಿ ಚಕ್ರ, ಒಂದು ಲಕ್ಷ್ಮೀ ಕವಡೆ ಅಂತೀವಿ ನಾವು ಅಲ್ವಾ. ಲಕ್ಷ್ಮೀ ಕವಡೆ ಅನ್ನೋದು ಯೆಲ್ಲೋ ಕಲರ್ ಇರುತ್ತೆ. ಆ ಥರ ಇರೋ ಒಂದು ಲಕ್ಷ್ಮೀ ಕವಡೆಯನ್ನು ಒಂದನ್ನು ಹಾಕ್ಬೋದು.
ಒಂದು ಹಾಕ್ಬೋದು ಅಥವಾ ನೀವು ಐದೈದು ಬೇಕಿದ್ದರೂ ತಗೋಬಹುದು, ಅದು ನಿಮಗೆ ಸೇರಿದ್ದು. ಒಂದೊಂದು ಹಾಕ್ಬೋದು. ಈಗ ನಾನಿಲ್ಲಿ ಬೆಳ್ಳಿಕಾಯಿನ ಒಂದು ಹಾಕ್ತಾಯಿದ್ದೀನಿ, ಗೋಮತಿ ಚಕ್ರವನ್ನು ಒಂದು ಹಾಕ್ತಾಯಿದ್ದೀನಿ, ಮತ್ತು ಲಕ್ಷ್ಮೀ ಕವಡವನ್ನು ಒಂದು ಹಾಕ್ತಾಯಿದ್ದೀನಿ ಈ ರೀತಿ. ಮತ್ತು ಇದಕ್ಕೆ ಜೊತೆಗೆ ನೀವು ಗುಲಗಂಜಿ ಸಹ ಆ್ಯಡ್ ಮಾಡಬಹುದು. ಹೇಳದ್ನಲ್ಲ, ನೀವು ಫೈವ್ ಫೈವ್ ಅಥವಾ ಲೆವೆನ್ ಲೆವೆನ್ ಬೇಕಿದ್ದರೂ ಆ್ಯಡ್ ಮಾಡ್ಕೋಬಹುದು. ಜೊತೆಗೆ ಇದರಲ್ಲಿ ಹಣವನ್ನು ಸಹ ಹಾಕಬೇಕು. ಅಂದರೆ ಒಂದು ನೋಟು ಮತ್ತು ಕಾಯಿನ್ಸ್ ಒಂದು ಐದು ಕಾಯಿನು ಈ ರೀತಿ, ಏಲಕ್ಕಿ ಒಂದು ಐದು, ಅಂದರೆ ಏಲಕ್ಕಿ ಇರುತ್ತಲ್ವ, ಅದು ಹೆಲ್ದಿಯಾಗಿರಬೇಕು, ಅದನ್ನು ಒಂದು ಐದು ಹಾಕಬೇಕಾಗ್ತದೆ. ನೋಡಿ, ಐದು ಅದನ್ನು ಹಾಕಬೇಕು ಈ ರೀತಿ. ಇದಕ್ಕೆಲ್ಲ ಆ್ಯಡ್ ಮಾಡ್ಕೊಬೇಕು. ಮತ್ತು ಇದನ್ನು ಪೂಜೆ ಮಾಡಿ ನೀವು ಹಣ ಇಡೋ ಜಾಗದಲ್ಲಿ ಇಡಬೇಕಾಗ್ತದೆ. ಪೂಜೆ ಮಾಡುವಾಗ ಲಕ್ಷ್ಮೀ ಮಂತ್ರವನ್ನು ಹೇಳಿಕೊಂಡು, ಲಕ್ಷ್ಮೀ ಸ್ತೋತ್ರವನ್ನು ಅಥವಾ ಲಕ್ಷ್ಮೀ ಕವಚವನ್ನು ಹೇಳ್ಕೊಂಡ್ರೆ ಇನ್ನೂ ಒಳ್ಳೆಯದು. ಮಹಾಲಕ್ಷ್ಮಿ ಅಷ್ಟಕಂ ಅಥವಾ ಕವಚ, ಲಕ್ಷ್ಮೀ ಕವಚ ಬರುತ್ತಲ್ಲ, ಈ ರೀತಿ ಹೇಳ್ಕೊಬೇಕು. ಈ ಥರ ಕಾಯಿನ್ಸು ನೋಟು ಎರಡನ್ನೂ ಸೇರಿಸಿ ಇಡಬೇಕು. ಅದರಲ್ಲಿ ಯಾವುದೇ ಒಂದು ಏಂಜಲ್ ನಂಬರ್ ಇದ್ದರೆ ಇನ್ನೂ ಒಳ್ಳೆಯದು. ಸೊ ಈ ರೀತಿ. ಮತ್ತು ಪಚ್ಚೆ ಕರ್ಪೂರ ಸ್ವಲ್ಪ ಒಂದೆರಡು ಬಿಲ್ಲೆ ಪಚ್ಚೆ ಕರ್ಪೂರವನ್ನು ಸಹ ಹಾಕಿ. ಇಂಗ್ರೀಡಿಯೆಂಟ್ಸ್ ನೋಡಿ ಕನ್ಫ್ಯೂಸ್ ಆಗಬೇಡ್ರಿ, ಮತ್ತೆ ಬೇಕಿದ್ದರೂ ರಿಪೀಟ್ ಮಾಡಿ ನೋಡ್ಕೊಳ್ಳಿ ವಿಡಿಯೋ, ಯಾಕಂದರೆ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಇದೆ ಹಾಗಾಗಿ. ಮತ್ತು ಲವಂಗನೂ ಅಷ್ಟೇ, ಚೆನ್ನಾಗಿ ಹೆಲ್ದಿಯಾಗಿರೋ ಲವಂಗವನ್ನು ನೀವು ಐದು ಬೇಕಿದ್ದರೂ ಹಾಕಬಹುದು ಅಥವಾ ಹನ್ನೊಂದು ಬೇಕಿದ್ದರೂ ಹಾಕಬಹುದು. ಈ ರೀತಿ ಹಾಕ್ಬೋದು. ಗೋಮತಿ ಚಕ್ರವನ್ನು ನಿಮ್ಮ ಇಷ್ಟ, ಐದು. ಆಮೇಲೆ ಇಲ್ಲಿ ಬಿಳಿ ಸಾಸಿವೆ, ಬಿಳಿ ಸಾಸಿವೆ ನಿಮಗೆಲ್ಲರಿಗೂ ಪರಿಚಯ ಇರ್ತದೆ. ಸೊ ಬಿಳಿ ಸಾಸಿವೆಯನ್ನು ತಗೋಬೇಕಾಗ್ತದೆ. ಇದು ಸ್ವಲ್ಪ ಮಟ್ಟಿಗೆ ಒಂದು ಸ್ಪೂನಷ್ಟು ತಗೋಬಹುದು ಅಥವಾ ಒಂದು ಮೂರು ಸ್ಪೂನಷ್ಟು ತಗೋಬಹುದು ನೀವು. ಮತ್ತು ಇಲ್ಲಿ ನಾನು ಗುಲಗಂಜಿ ಎರಡು ಥರ ಇರೋದು ತಗೊಂಡಿದ್ದೀನಿ, ವೈಟ್ ಕಲರ್ ಇರೋದು ಮತ್ತು ರೆಡ್ ಆ್ಯಂಡ್ ಬ್ಲ್ಯಾಕ್ ಕಲರ್ ಬರುತ್ತಲ್ವ ಅದು, ಮತ್ತು ಬ್ಲ್ಯಾಕ್ ಕಲರ್, ಮೂರು ಥರದ್ದು ತಗೊಂಡಿದ್ದೀನಿ. ಇದೂ ಒಂದು ಹನ್ನೊಂದು ಹನ್ನೊಂದು ಅಥವಾ ಐದು ಐದು ಬೇಕಿದ್ದರೂ ನೀವು ಹಾಕ್ಕೋಬಹುದು. ಸೊ ಇಲ್ಲಿ ಮೂರು ಕಲರು ತೋರಿಸ್ತಿದ್ದೀನಿ ನಿಮಗೆ. ಇದು ಒಂದು ಹನ್ನೊಂದು ಹನ್ನೊಂದು ಅಥವಾ ಐದು ಐದು ಬೇಕಿದ್ದರೂ ತಗೋಬಹುದು ನೀವು. ಸೊ ಗುಲಗಂಜಿನೂ ಸಹ ಹಾಕಬೇಕಾಗ್ತದೆ ಇದಕ್ಕೆ. ಎಲ್ಲ ಹೆಲ್ದಿಯಾಗಿರಬೇಕು. ನೀವು ಹಾಕೋ ಒಂದು ಏಲಕ್ಕಿ ಮತ್ತು ಲವಂಗ ಎಲ್ಲ ಮೊಗ್ಗಿರೋವಂಥದ್ದು, ಚೆನ್ನಾಗಿರೋವಂಥದ್ದು ಹಾಕಬೇಕಾಗ್ತದೆ. ಇದನ್ನು ನೀವು ಮನೆಯಲ್ಲೇ ರೆಡಿ ಮಾಡ್ಕೋಬಹುದು. ಯಾರಿಗೆಲ್ಲ ಮನೆಯಲ್ಲಿ ಇದನ್ನು ವ್ಯವಸ್ಥೆ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ವಿತ್ ಪೂಜೆ ಅಂದರೆ ಎನರ್ಜಿ ವೈಸ್ ನಿಮಗೆ ಆಗಿಲ್ಲ ಅನ್ನೋರಿಗೆ ನಾವು ಪೋಟ್ಲಿ ಸಮೇತ ಸಹ ಮಾಡಿಕೊಡ್ತಾಯಿದ್ದೀವಿ. ಅಂದರೆ ಅವ್ರಿಗೆ ಒಂದು ಫೈವ್ ಫೈವ್ ಗೋಮತಿ ಚಕ್ರ, ಐದು ಲಕ್ಷ್ಮೀ ಕವಡೆ ಈ ರೀತಿ ಇರ್ತದೆ ಅದರಲ್ಲಿ. ಆ ಥರ ಪೋಟ್ಲಿನೂ ನಮ್ಮ ಬಳಿ ಅವೈಲಬಲ್ ಇದೆ. ಸೊ ಇದು ನಾನು ಮಾರ್ಕೆಟಿಂಗ್ ವೈಸ್ ಅಂತ ಹೇಳ್ತಿಲ್ಲ, ಕೆಲವರಿಗೆ ಲಕ್ಷ್ಮಿಯನ್ನು ಬರಮಾಡ್ಕೊಳ್ಳೋದು ಕಷ್ಟ ಆಗ್ತಾ ಇರುತ್ತೆ. ಅಂದರೆ ಅವರೆಷ್ಟು ಪೂಜೆ ಮಾಡ್ತಿದ್ರೂ ಆ ಪೂಜೆಗೆ ಫಲ ಅನ್ನೋದು ಸಿಗ್ತಾ ಇರಲ್ಲ. ಯಾವ ರೀತಿ ಪರ್ಟಿಕ್ಯುಲರ್ ಯಾವ ಟೈಮಲ್ಲಿ ಪೂಜೆ ಮಾಡಿದ್ರೆ ಲಕ್ಷ್ಮಿ ನಮಗೆ ಒಳಿತಾಳೆ ಅನ್ನೋದು ಅವರಿಗೆ ಟೈಮ್ ಕ್ಯಾಲ್ಕುಲೇಷನ್ ಎಲ್ಲ ಕೆಲವರಿಗೆ ಗೊತ್ತಿರಲ್ಲ. ಸೊ ಅಂಥವರಿಗೆ ಹೇಳ್ತಾ ಇದ್ದೀನಿ ನಾನು. ಸೊ ಮಿಕ್ಕಿದವರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೇಕಿದ್ದರೂ ಮಾಡಬಹುದು, ನಮಗಾಗುತ್ತೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋಕ್ಕೆ ಅಂತ ಅಂದ್ಕೊಂಡ್ರೆ. ಇಲ್ಲ, ಶುಕ್ರವಾರ ಬೆಳಗ್ಗೆ ಮಾಡಬಹುದು, ಸಾಯಂಕಾಲ ಸಾಯಂಕಾಲ ಪೂಜೆ ಮಾಡಿದ್ರು ಅಂತೂ ಲಕ್ಷ್ಮಿಗೆ ಇನ್ನೂ ಇಷ್ಟ. ಸೊ ಇದನ್ನು ನಿಮ್ಮ ಒಂದು ಬೀರುವನಲ್ಲಿ ಹಣ ಇಡೋ ಜಾಗದಲ್ಲಿ ಇಟ್ಟುಬಿಡಬೇಕಾಗ್ತದೆ. ನೀವು ಎಲ್ಲ ಇಪ್ಪತ್ತೊಂದು ಇಪ್ಪತ್ತೊಂದು ತಗೋಬಹುದು, ಕನಿಷ್ಠ ಐದು ತಗೊಬೇಕು, ಇಲ್ಲ ಒಂದೊಂದು ತಗೋಬೋದು. ಈ ಗೋಮತಿ ಚಕ್ರ, ಲಕ್ಷ್ಮೀ ಕವಳೆ ಮತ್ತು ಬೆಳ್ಳಿ ಕಾಯಿನ್ ಆಗ ನಿಮ್ಮ ನಮ್ಮ ಕೈಯಲ್ಲಿ ಆಗುತ್ತೆ ಅನ್ನೋರು ಚಿನ್ನದ್ದು ಕೂಡ ಒಂದು ನಾಣ್ಯವನ್ನು ಹಾಕ್ಬೋದು. ಯಾವುದೇ ಒಂದು ರಿಂಗ್ ಅಥವಾ ಮೂಗುನತ್ತು ಇರ್ತದಲ್ಲ ಅಂಥದ್ದು ಬೇಕಿದ್ದರೂ ಹಾಕಬಹುದು. ಆದರೆ ನೀವು ಯೂಸ್ ಮಾಡಿರೋದು ಬೇಡ, ನೀವು ಹಾಕ್ಕೊಂಡಿರೋ ಒಡವೆದು ಬೇಡ. ಅದಕ್ಕಂತಲೇ ಸ್ಪೇರಾಗಿ ಒಂದು ಕಾಯಿನ್ ಮಾಡಿಸ್ಬಹುದು, ಹಾಕ್ಕೋಬಹುದು. ಇಲ್ಲ ನಮ್ಮ ಹತ್ರ ಹೊಸದೇ ಇದೆ, ನಾವು ಯೂಸ್ ಮಾಡಿಲ್ಲ ಅಂಥದನ್ನು ಬೇಕಿದ್ದರೂ ಹಾಕಿಬಿಟ್ಟು ಈ ರೀತಿ ಪೋಟ್ಲಿಯನ್ನು ರೆಡಿ ಮಾಡಿಕೊಂಡು ಈ ಥರ ಟೈಟ್ ಮಾಡಿಬಿಟ್ಟು ನೀವು ಹಣ ಇಡೋ ಜಾಗದಲ್ಲಿ ಇಟ್ಟುಬಿಡಬೇಕಾಗ್ತದೆ. ನೋಡಿ, ಈ ರೀತಿ ಚಿಕ್ಕದಾಗಿ ಇದನ್ನು ಒಂದು ನಾಟ್ ಹಾಕ್ಬಿಟ್ಟು ಬೇಕಿದ್ದರೂ ದೇವ್ರ ಮನೇಲಿ ಇಡ್ಬೋದು ನೀವು ಹಣ ಅಲ್ಲಿಡಂಗಿದ್ರೆ. ಇಲ್ಲ ನಾವು ಬೀರ್ವಾನಲ್ಲಿ ಇಡ್ತೀವಿ ಅಥವಾ ಒಂದು ನನ್ನ ಬ್ಯಾಗ್ ಇಟ್ಟಿದ್ದೀನಿ ಅಂಥದ್ರಲ್ಲಿ ಇಡ್ತೀನಿ ಅಂದರೆ ಅದರಲ್ಲಿ ಇಟ್ಬಿಡಬಹುದು. ಇದಕ್ಕೆ ಆವಾಗವಾಗ ಧೂಪ ತೋರಿಸ್ಬಹುದು. ಸಿಕ್ಸ್ ಮಂತ್ಗೊಮ್ಮೆ ಇದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆಕ್ ಮಾಡಿ ಚೆನ್ನಾಗಿದೆಯಾ ಇಲ್ವ ಅಂತ. ಆಲ್ಮೋಸ್ಟ್ ಚೆನ್ನಾಗಿರ್ತದೆ, ಏನೂ ಆಗೋದಿಲ್ಲ, ಒಳ್ಳೆಯದೇ ಹಾಕಿರೋದು. ಮತ್ತು ಇದರಲ್ಲಿ ಅರಿಶಿನ, ಕುಂಕುಮ, ನೀರು, ಹೂವು ಇವೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ. ಆಲ್ರೆಡಿ ಇದನ್ನೆಲ್ಲ ನಾವು ತಾಯಿ ಮುಂದ್ಗಡೆ ಇಟ್ಬಿಟ್ಟು ಪೂಜೆ ಮಾಡೋದು, ಧೂಪ ತೋರಿಸ್ತೀವಿ, ಒಳ್ಳೆ ಮಂತ್ರದಿಂದ ಇದಕ್ಕೆ ಎನರ್ಜಿಯನ್ನು ತುಂಬಿಸ್ತೀವಿ. ಶಕ್ತಿ ಕೊಟ್ಟು ಸಂಕಲ್ಪ ಮಾಡಿಕೊಂಡು ಎತ್ತಿಡೋದ್ರಿಂದ ಅದಕ್ಕೆ ಮತ್ತೆ ನೀವು ಅರಿಶಿನ, ಕುಂಕುಮ, ನೀರು ಅವಾಗವಾಗ ಪ್ರೋಕ್ಷಣೆ ಮಾಡೋದು ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ. ಜಸ್ಟ್ ಧೂಪ ತೋರಿಸ್ಬಹುದು. ನಿಮ್ಮ ಒಂದು ಲಾಕರಲ್ಲಿ ಇಟ್ಬಿಡ್ರಿ ಅಥವಾ ಮನೆಯಲ್ಲಿ ನೈಋತ್ಯ ಭಾಗದಲ್ಲಿ ಇಟ್ರಿ. ಆಲ್ಮೋಸ್ಟ್ ನೈಋತ್ಯ ಭಾಗದಲ್ಲೇ ತಾನೇ ಬೀರುವ ಅನ್ನೋದು ಇಡೋದು, ಅಲ್ಲಿ ಇಟ್ಬಿಡ್ಬಹುದು. ಯಾವುದೇ ಕಾರಣಕ್ಕೂ ಯಾರಿಗೂ ಇದನ್ನು ಡಿಸ್ಪ್ಲೇ ಮಾಡೋ ಥರ ಇಡೋಕ್ಕೆ ಹೋಗ್ಬೇಡ್ರಿ. ದೇವ್ರ ಮನೇಲಿ ಇಟ್ಟರು ಸಹ ಏನೇ ಒಂದು ಫೋಟೋ ಹಿಂದ್ಗಡೆ ಇಟ್ಬಿಡೋದು ಅಥವಾ ಹಣ ಇಡೋ ಬಾಕ್ಸ್ ಒಳಗಡೆ ಅದ್ರ ಹಿಂದಗಡೆ ಕಾಣದಿರ ಇಡಬೇಕಿದನ್ನು. ಈ ರೀತಿ ಮಾಡಿ ನೋಡಿ, ನಿಮ್ಮ ಬಳಿ ಬರೋ ಹಣ ಖರ್ಚಾಗದೆ ನಿಲ್ಲಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಕೂಡ ಸೇವಿಂಗ್ಸ್ ಮಾಡಿ ಒಳ್ಳೆ ಒಳ್ಳೆ ಹಣವನ್ನು ಗಳಿಸ್ಲಿಕ್ಕೆ, ಅಂದರೆ ಅಟ್ರ್ಯಾಕ್ಟ್ ಮಾಡೋಕ್ಕೆ, ಲಕ್ಷ್ಮೀ ದೇವಿಯನ್ನು ಬರಮಾಡ್ಕೊಳ್ಳೋದಕ್ಕೆ ಇದು ಕೂಡ ಒಂದು ಸಣ್ಣ ಟಿಪ್ಪು, ಆದರೆ ಚಮತ್ಕಾರಿಯಾಗಿ ಕೆಲಸ ಮಾಡುತ್ತೆ, ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಮಾಡಿ ನೋಡಿ, ಶುಕ್ರವಾರ ಮಾಡಿದ್ರೆ ಒಳ್ಳೆಯದು ಅಥವಾ ಗುರುವಾರ ಮಾಡಿದ್ರೆ ಒಳ್ಳೆಯದು, ಹುಣ್ಣಿಮೆ, ಅಮಾವಾಸ್ಯೆ ಇಂಥ ಟೈಮ್ಗಳಲ್ಲಿ ಮಾಡಬೇಕು. ಮೊದಲಿಗೆ ತಂದು ಇಟ್ಕೊಂಡಿರಿ ಇವೆಲ್ಲ ಇಂಗ್ರೀಡಿಯೆಂಟ್ಸ್, ಅಥವಾ ರೆಡಿ ಬ್ಯಾಗ್ ನಮ್ಮ ಬಳಿನೂ ಸಿಗುತ್ತೆ. ಸೊ ನಮ್ಮ ಒಂದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನಾನು, ಇದ್ರ ಬಗ್ಗೆ ಮಾಹಿತಿ ಬೇಕು ಅನ್ನೋರಿಗೆ.
ಇಲ್ಲ ನಾವು ರೆಡಿ ಮಾಡ್ಕೊತೀವಿ ಅನ್ನೋರು ರೆಡಿ ಮಾಡ್ಕೋಬಹುದು ಧಾರಾಳವಾಗಿ. ಪೂಜೆಯಿಂದ ಕೂಡಿರೋ ಒಂದು ಪೋಟ್ಲಿ ಇದು, ಲಕ್ಷ್ಮೀ ಪೂಜೆ ಮಾಡಿ ಇಟ್ಕೋಬೇಕಾಗಿರೋ ಪೋಟ್ಲಿ ಇದು. ಸೊ ಈ ರೀತಿ ಒಂದು ಬ್ಯಾಗಲ್ಲಿ ನೀವು ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ರೆಡ್ ಕಲರ್ ಬೇಕಾಗಿದೆ. ಬ್ಯಾಗ್ ಇಲ್ಲ ಅಂದವರು ನೀವು ಕಾಟನ್ ಬಟ್ಟೆ, ಬ್ಲೌಸ್ ಪೀಸಲ್ಲಿ ಬೇಕಿದ್ದರೂ ಇದನ್ನು ಪ್ರಿಪೇರ್ ಮಾಡ್ಕೋಬಹುದು. ಒಂದು ಸ್ಕ್ವಯರ್ ಆಗಿರೋ ಪೀಸ್ನ ಕಟ್ ಮಾಡಿ ಗಂಟು ಹಾಕಿ, ಅಂದು ಅದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲೂ ಚೆಲ್ಲದೇ ಇರೋಕ್ಕೆ ಈ ಥರ ಒಂದು ಚೀಲನಲ್ಲಿ ಹಾಕಿ ಅಂತ ಹೇಳ್ತಾ ಇದ್ದೀನಿ. ನೀವು ಬಟ್ಟೆನಲ್ಲಿ ಬೇಕಿದ್ದರೂ ಕಟ್ಟಿ ಇಟ್ಕೋಬಹುದು. ಯಾರದೇ ಸಹಾಯ ಇಲ್ದಿರನೂ ಇದು ನೀವೇ ಸಹ ಪ್ರಿಪೇರ್ ಮಾಡ್ಕೋಬಹುದು ಮನೆಯಲ್ಲಿ. ಇಂಗ್ರೀಡಿಯೆಂಟ್ಸ್ ಹೆಸರುಗಳು ಗೊತ್ತಿರಬೇಕು. ಇದ್ರ ಜೊತೆಗೆ ಮತ್ತೆ ಇನ್ನೇನೇನು ಹಾಕ್ಲಂಗಿಲ್ಲ. ಬೇಕಿದ್ದರೆ ಲಕ್ಷ್ಮೀ ಯಂತ್ರ ಒಂದನ್ನು ಮಾತ್ರ ಆ್ಯಡ್ ಮಾಡ್ಕೋಬಹುದು. ನಾವು ಆಲ್ರೆಡಿ ಬೆಳ್ಳಿ ಕಾಯಿನ ಹಾಕಿರೋದ್ರಿಂದ ಅದನ್ನು ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಸಾಕು. ಸೊ ಮತ್ತೆ ರಿಪೀಟ್ ಮಾಡಿ ನೋಡಿ, ಇಂಗ್ರೀಡಿಯೆಂಟ್ಸ್ ಕನ್ಫ್ಯೂಸ್ ಆಗೋದು ಬೇಡ. ನಾಲ್ಕು ಜನಕ್ಕೆ ಶೇರ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. Thank you, thank you for watching.